ಬಿ.ಜೆ.ಪಿ.ಜಿಲ್ಲಾ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ನೇತೃತ್ವದಲ್ಲಿ ಗಿಡ ನೆಡುವ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ. ಕೋಲಾರ ನಗರದ ಡ್ಯೂಮ್ಲೆಟ್ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಓಂಶಕ್ತಿ ಚಲಪತಿರವರ ನೇತೃತ್ವದಲ್ಲಿ ನಗರದ ಪ್ರಮುಖ ರಸ್ತೆಗಳ ಬದಿಯಲ್ಲಿ ನೂರು ಗಿಡಗಳನ್ನು ನೆಡುವ ಮೂಲಕ ಅರ್ಥಪೂರ್ಣವಾಗಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಪಕ್ಷದ ಮುಖಂಡರುಗಳಾದ ಕುಡಾ ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಮಾಲೂರು ಅಪ್ಪಿ, ಬಿಜೆಪಿ ಬಾಲಾಜಿ, ಕೋಲಾರ ಅಪ್ಪಿ, ಬಿಎನ್ ಶಿವಕುಮಾರ್, ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾ ಅರುಣಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತು ಕೋಲಾರ ಜಿಲ್ಲಾ ಬಿಜೆಪಿ ವತಿಯಿಂದ ಆ, ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಪಕ್ಷದ ಹಾಗೂ ವರ್ಲ್ಡ್ ನಾಲೆಜ್ ಡೇ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರ ಸೂಚನೆ ಮೇರೆಗೆ ಪ್ರತಿ ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಸ್ವಚ್ಛ ಮಾಡೋದಾಗ್ಬೋದು. ನಿನ್ನೆ ಇವತ್ತು ಬೆಳಗ್ಗೆ ನಮ್ಮ ಆ, ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹಾಗೂ ಬಿಜೆಪಿ ವತಿಯಿಂದ ಸ್ವಚ್ಛ ಮಾಡಿದ್ವಿ ಅಂಬೇಡ್ಕರ್ ಉದ್ಯಾನವನನ. ಮತ್ತೆ ಇವತ್ತು ಎಲ್ಲ ಕಡೆ ಈ ಗಿಡ ನೆಟ್ಟು ಸ್ವಚ್ಛತೆ ಕಾಪಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಭಾರತೀಯರ ರಕ್ಷಣೆಗೆ ಯಾವ ರೀತಿ ಮಾಡಿಟ್ಟಿದ್ದಾರೆ, ಆ ರೀತಿ ಗಿಡವನ್ನ ಕೊಟ್ಟು ನೆಟ್ಟು ಒಳ್ಳೆ ವಾತಾವರಣ ಸೃಷ್ಟಿಯಾಗಬೇಕು, ಬೆಳೆ, ಮಳೆ, ಗಾಳಿ ಚೆನ್ನಾಗಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಸುಮಾರು ನೂರ ಗಿಡಗಳನ್ನ ನೆಡುವಂಥ ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಆ, ಅರಣ್ಯ ಇಲಾಖೆ ಕೂಡ ಇದಕ್ಕೆ ನಮಗೆ ಕೈ ಜೋಡಿಸ್ತು. ಒಳ್ಳೊಳ್ಳೆ ಗಿಡಗಳನ್ನ ನಾವು ಕೊಡೋ ಮುಖಾಂತರ ಆ, ಒಳ್ಳೆ ಪ್ರಕೃತಿ ಮತ್ತೆ ಒಳ್ಳೆ ಈ ಪಕ್ಷಿಗಳಿಗೆ ಒಳ್ಳೆ ಹಣ್ಣು ಕೊಡುವಂಥ ಅಗಸೆ ಗಿಡ ಮತ್ತೆ ಆ, ಇದು ನೇರಳೆ ಗಿಡ, ಆ ಹಲವಾರು ಗಿಡಗಳನ್ನ ಸುಮಾರು ನೂರೈವತ್ತಕ್ಕಿಂತ ಹೆಚ್ಚು ಗಿಡ ಕೊಟ್ಟರು. ಈ ಕಡೆ ಎಂ ಜಿ ರೋಡ್, ಇದು ಸಾರಿ, ಡೂಮ್ಲೆಟ್ ಸರ್ಕಲ್ ವೃತ್ತದಿಂದ ಈ ಸಾಲಾಗಿ ನಾವು ಇವತ್ತೇನು ಗಿಡ ನೆಡುವಂಥ ಕೆಲಸ ಮಾಡಿದಿರಿ. ಅಂಬೇಡ್ಕರ್ ಅವರ ಇನ್ನು ಸವಿ ನೆನಪಿಗಾಗಿ ಮತ್ತು ಅವ್ರು ಹಾಕೊಟ್ಟಿರುವಂಥ ಏನು ಸಂವಿಧಾನ ಇದೆ, ಆ ಸಂವಿಧಾನ ನಮ್ಮೆಲ್ಲರಿಗೂ ರಕ್ಷಣೆ, ಆ ಈ ಗಿಡ ಕೂಡ ಜನಕ್ಕೆ ರಕ್ಷಣೆ ಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು ಗಿಡ ನೆಡೋ ಕೆಲಸ ಮಾಡ್ತೇವೆ. ಎಲ್ಲ ನಮ್ಮ ಹಿರಿಯ ಮುಖಂಡರು ಭಾಗವಹಿಸ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂದ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.